ಬೇಕಾದಂತ ಮೈಕ್ರೋ ನ್ಯೂಟ್ರಂಟ್ ಆಗಲಿ, ಮ್ಯಾಗ್ನೀಷಿಯಂ ಆಗಲಿ, ಫಾಸ್ಫರಸ್ ಆಗಲಿ, ಪೊಟ್ಯಾಶ್ ಆಗಲಿ, ನಾವು ಏನು ಅಂಗಡಿ ಹೋಗಿ ತಂದು ಹಾಕುವಂತ ರಾಸಾಯನಿಕ ಗೊಬ್ಬರ ಏನಿರ್ತಲ್ಲ, ಕಮ್ ಸೆ ಕಮ್ ಎಪ್ಪತ್ತೈದು ಪರ್ಸೆಂಟ್ ಕಮ್ಮಿ ಮಾಡ್ಕೋಬಹುದ್ರಿ. ಸರ್, ಈ ಸಲ ಯಾಕೋ ಇಳುವರಿನ ಬರ್ಲಲ್ರಿ ಸರ್, ನಿಮ್ಮಂಗ ನಾನು ಮಾಡ್ತೇನ್ರಿ. ಅದಕ್ಕೆ ಈ ವಿಡಿಯೋ ಮಾಡತ್ತೇನ್ರಿ. ನೋಡ್ರಿ, ಗೊಬ್ಬರ ಹಾಕುದು ಒತ್ತಾಡಿ ಉಳಿತ್ರಿ, ನೀರ್ ಹಾಸುದು ಒತ್ತಾಡಿ ಉಳಿತ. ಆದ್ರ ವರ್ಷದಾಗ ಕಮ್ ಸೆ ಕಮ್ ಯಾಕೆ ಹೇಳತ್ತನಂದ್ರ ರೀ, ನಾವು ಅಚಾನಕ್ ಒಂದು ಮನಿನ ಕಟ್ಟುವಾಗಲಿ, ನಾವೊಂದು ಬಿಲ್ಡಿಂಗ್ ನಿಲ್ಸೋ ಹೊತ್ನಾಗ ಆಗ್ಲಿ, ನಾವು ಸರಿಯಾಗಿ ಫೌಂಡೇಶನ್ ಹಾಕೋಲಿಲ್ಲ, ನಾವು ಪಾಯೆ ಸರಿಯಾಗಿ ತುಂಬಲಿಲ್ಲ ಅಂದ್ರ ಮನಿ ಕಟ್ಟಿದ ಮ್ಯಾಲ ನಾವು ಬೇಕಾದ ಡೆಕೋರೇಷನ್ ಮಾಡ್ರನು ಮನಿ ಕ್ರ್ಯಾಕ್ ಆಗೋದು ನಕ್ಕಿರಿ, ಒಡಿದು ನಕ್ಕಿನ, ಸೀಳುದು ನಕ್ಕಿನ. Hi friends, Wali village life Kannada vlog ನೋಡುತ್ತಿರೋ ನನ್ನ ಎಲ್ಲ ರೈತ ಬಾಂಧವರಿಗೂ ನಮಸ್ಕಾರಗಳು. ಇವತ್ತಿನ ವಿಡಿಯೋ ರೀ ಸಿಂಪಲ್ ಐತಿ, ಜಲ್ದಿನೂ ಮುಗಿತೈತಿ. ನಿಮಗೂ ಗೊತ್ತಿದ್ರ ಆತು, ಗೊತ್ತಿಲ್ದೇಕನ ಆತು, ಸ್ವಲ್ಪ ವಿಡಿಯೋ ನೋಡ್ಕೊಳ್ರಿ, ಭಾಳ ಇಲ್ತೋಡೆ ಗೊತ್ತಾಗ್ತೈತಿ. ಇವತ್ತಿನ ವಿಡಿಯೋ ಏನಂದ್ರ ರೀ, ನಮ್ಮ ಹೊಲದಾಗ ಸರಿಯಾಗಿ ಇಳುವರಿ ಬರುವತ್ರಿ, ಯಾಕೋ ಕಬ್ಬ ಸರಿಯಾಗಿ ಬಂದಿಲ್ರಿ, ನಮ್ಮ ಇಳುವರಿ ಈ ವರ್ಷ ಇಲ್ರಿ, ಈ ವರ್ಷ ಮೂವತ್ತ ಟನ್ ಆತ್ರಿ, ಗೊಂಜಾಳು ಸರಿಯಾಗಿ ಬೆಳೆದಿಲ್ರಿ ಸರ್, ಇದಕ್ಕೆ ಏನು ಮಾಡಬೇಕು, ಏನು ಗೊಬ್ಬರ ಮಾಡಬೇಕು, ಇದಕ್ಕೆ ಏನು ಮಾಡ್ರೆ ನಮ್ಮ ಇಳುವರಿ ಚಲೋ ಬರ್ತೈತಿ ಅಂತ ಎಷ್ಟೋ ನನ್ನ ರೈತ ಬಾಂಧವ್ರ ನನಗೆ ಕಾಲ್ ಮುಖಾಂತರ ಕೇಳ್ತಿರ್ತಾರ್ರಿ. ನನಗೆ ಯಾಕೋ ಒಂದು ಐಡಿಯಾ ಬಂದ್ರಿ, ಈ ಮಾತು ಯಾಕೆ ಹೇಳಬಾರ್ದು, ಅವರು ಮಾಡ್ಕೋತಾರು, ಆದ್ರೂ ಇದನ್ನ ಯಾಕೆ ಹೇಳಬಾರ್ದು, ಗೊತ್ತಿಲ್ದವ್ರ ತಿಳ್ಕೊಳ್ರಿ, ಗೊತ್ತಿದ್ದವ್ರ ನೋಡ್ಬೋದು, ನೀವು ವಿಡಿಯೋ ಮುಂದೆ ಮಾಡಬಹುದ್ರಿ. ನಾವು ಜರ ನಮ್ಮ ಹೊಲ ಉಳುಮೆ ಸರಿಯಾಗಿ ನಾವು ಮಾಡ್ಕೊಲಿಲ್ಲ, ನಾವು ಸರಿಯಾಗಿ ಮೂರು ವರ್ಷಕ್ಕೊಮ್ಮೆ ಪಲ್ಟಿ ನೇಗ್ಲ ಹೊಡೆಸ್ಲಿಲ್ಲ, ನಾವು ಸರಿಯಾಗಿ ಬ್ಯಾಸಗಿ ದಿನದಾಗ ಕಮ್ಸೆ ಕಮ್ ಎರಡರಿಂದ ಮೂರು ತಿಂಗಳ ದಿನ ಬ್ಯಾಸಗಿ ಬಿಸಿಲು ತಿನ್ನಿಸ್ಲಿಲ್ಲ, ನಾವು ಸರಿಯಾಗಿ ಬ್ಯಾಸಗಿ ಬಿಸಿಲು ತಿನ್ನಿಸ್ರ ನಮ್ಮ ಹೊಲ ಸುಣ್ಣ ಕುದಿಯಾಕ ಹಾಕಿದಾಗ ಹೆಂಗ ಅರಳು ಬರ್ತತ್ರಲ್ಲ, ಹಂಗ ನಮ್ಮ ಎದ್ದಂತ ಹೆಂಟಿ ಬ್ಯಾಸಗಿ ಬಿಸಿಲು ತಿಂದ ಫಸ್ಟ್ನೇ ಮಳಿಗಿ ಹಿಂಗ ಮೃದುವಾಗಿ ಅರಳಿ ಬರ್ತತ್ರಿ. ಆವಾಗ ನಮ್ಮ ಹೊಲ ಫಲವತ್ತತೆ ಆತನ್ನು ಅರ್ತ್ರಿ. ನಾವು ಪಲ್ಟಿ ನೇಗಿಲ ಹೊಡಿಲ್ದ ಏನ್ ಮಾಡ್ತೇವ್ರಿ, ನಮ್ಮ ಅಡಚಣೆ ಸಂಬಂಧ, ನಮ್ಮ ಸಾಲುಗಳ ಸಂಬಂಧ, ನಾವು ಮುಂದಿನ ಬೆಳೆ ಸಂಬಂಧ ಆ ಬಾಜು ನಾವು ಮಾಡಿದ ನಾ ಯಾಕ ಮಾಡಬಾರ್ದು ಅಂತ ಹೇಳಿ ಬೆಳೆ ಮೇಲೆ ಬೆಳಿ, ಬೆಳೆ ಮೇಲೆ ಬೆಳಿ, ಬೆಳೆ ಮೇಲೆ ಬೆಳಿ ಮಾಡಿ ನಮ್ಮ ಹೊಲ ರೀ ನಾವ ಪೆಟ್ ಹತ್ತಿದ ನೋವಿನಾಗ ಮಾಡಿದೇವ್ರಿ. ಫುಲ್ ಕಿವಾಗಿ ಬಿಟ್ಟೈತಿ ಹೊಲ ಅನ್ನೋದ ಇಲ್ಲ ಇಲ್ರಿ. ಅದ ಹೊಲ ಅಂದ್ರೆ ಏನಿರ್ಬೇಕ್ರಿ, ಅರಳಿದಂತ ಸುಣ್ಣಿನಂಗ ನಮ್ಮ ಹೆಂಟೆಲ್ಲ ಉಬ್ಬಿ ಒಡಿಬೇಕ್ರಿ. ಅಂದಾಗ ನಮ್ಮ ಹೊಲ ಫಲವತ್ತತೆ ಆತನ್ನೋದ್ರಿ. ಈ ಬೆಳೆ ಮೇಲೆ ಬೆಳೆ, ಬೆಳೆ ಮೇಲೆ ಬೆಳೆ ಮಾಡಿ ಕೇಸಿಂದ ನಮ್ಮ ಹೊಲ ಎಲ್ಲ ಕಿವಾ ಮಾಡಿಬಿಟ್ಟವ್ರು ನಾವು. ಕಿವಾ ಮಾಡಂದ್ರೆ ನಮ್ಮ ಹೊಲದಾಗ ಏನು ಬೆಳೆ ಬರುವಲ್ರಿ. ಎಷ್ಟೇ ನಾವು ಮ್ಯಾಗಿನ ಗೊಬ್ಬರ ಹಾಕಿರೋ ಆತು, ನಾವು ಬ್ಯಾರೆ ಯಾವುದೇ ಗೊಬ್ಬರ ಹಾಕಿರೋ ಆತು, ನಾವು ಹಾಕಿದಂಥ ಬೀಜ ಸರಿಯಾಗಿ ನಾಟಿ ಬರುವಲ್ಲು, ಅದು ಎಷ್ಟು ಚಂದ ಬೆಳೆದು ಬರ್ಬೇಕಲ್ಲ ಅಷ್ಟು ಚಂದ ಬೆಳೆದು ಬರುವಲ್ರಿ. ಯಾಕೆ ನಮ್ಮ ರೈತ ಬಾಂಧವ್ರಿಗೆ ನಾ ತಿಳಿಸಬಾರ್ದು ನೋಡ್ರಿ. ಸೀನಿಯರ್ ರೈತ ಬಾಂಧವರು ಅದೇ ರೀ, ನಿಮ್ಮ ಹೊಲದ ಬಗ್ಗೆ ಎಲ್ಲಾನು ಗುರ್ತೈತಿ. ಎಷ್ಟು ಕಲಿತ್ರೂ ಕಮ್ಮಿ ಐತ್ರಿ, ಏನಾರ ಒಂದು ಐಡಿಯಾ ಸಿಗ್ತೈತ್ರಿ. ಎಷ್ಟೋ ನಮ್ಮ ಹೊಸ ರೈತರು ಎಷ್ಟೋ ಜನ ಸಾಲಿ ಕಲ್ದು ಬಿಟ್ಟು ಕಿಶಿಂದ ಹನ್ನೆರಡು ಸಾವಿರ ಹದಿಮೂರು ಸಾವಿರ ರೂಪಾಯಿ ನೌಕರಿ ಮಾಡಕ್ ಆಗ್ಲಾರ್ಕ ನಮ್ಮ ಹೊಲ ಐತಿ ನಮ್ಮ ಊರೈತಿ ಅಂತ ಬಂದ ಎಷ್ಟೋ ಜನ ರೈತಕ್ಕೆ ಮಾಡುವಂತ ನಮ್ಮ ಹೊಸ ರೈತರಿಗೆ ಇದು ಅನುಭವಪುಲ್ಲ ವಿಡಿಯೋ ಆಗತೈತಿ ಅಂತ ಹೇಳಿ ವಿಡಿಯೋ ಮಾಡತ್ತನ್ರಿ. ನೋಡ್ರಿ, ಸರಿಯಾಗಿ ನಾವು ಪಲ್ಟಿ ನೇಗ್ಲ ಜರ ಗುಮ್ಮಿಗೆ ಹಾಕಿ ನಾವು ಹೊಡ್ಕೊಲಿಲ್ಲ ಅಂದ್ರ ನಮಗ ಇದ್ದ ಕಸಾನೂ ಕಾಡ್ತೈತಿ, ಹುಳ ಹುಟ್ಟಿನೂ ಕಾಡ್ತಾವು. ಹಾಕಿದಂತ ಗೊಂಜಾಳ ಆಗಲಿ, ಕಬ್ಬ ಆಗಲಿ, ಜ್ವಾಳ ಆಗಲಿ, ಯಾವುದ ಗೋಧಿ ಆಗಲಿ, ಕಡಲೆ ಆಗಲಿ ಸರಿಯಾಗಿ ಬೆಳೆದು ಬರೋದಿಲ್ರಿ. ಸಿಡಿ ರೋಗ ಹತ್ತೈತಿ, ಉರ್ಗಂಜ್ ಅಂತಾರ ನೋಡ್ರಿ, ಹಂಗ ಗೊಂಜಾಳ ಆಗ್ತೈತಿ, ಬಡ್ಡೆ ಹುಳ ಕಡ್ಯಾಕ ಚಾಲೂ ಮಾಡ್ತಾವು, ಕಬ್ಬು ಕೆಂಪಾಗ್ತೈತಿ, ಸರಿಯಾಗಿ ಬೆಳೆದು ಬರೋದಿಲ್ಲ. ಮೇನ್ ಇಂಪಾರ್ಟೆಂಟ್ ಏನಂದ್ರ ರೈತ ಬಾಂಧವ್ರಿ, ನಮ್ಮ ಹೊಲ ಉಳುಮೆ ನಾವು ಹೆಂಗ ಮಾಡ್ಕೋತೇವು ಅದ್ರ ಮೇಲಿಂದ ನಮ್ಮ ಇಳುವರಿ ಐತ್ರಿ. ನಾವು ಕಮ್ಸೆ ಕಮ್ ಮೂರು ವರ್ಷಕ್ಕೆ ಒಮ್ಮೆ ಆರು ನಮ್ಮ ಹೊಲ ಪಲ್ಟಿ ನೇಗಿಲ ಹೊಡಿಸಿ ಬ್ಯಾಸಗಿ ದಿನಕ್ಕೆ ಬಿಡಬೇಕ್ರೆ. ನಾವು ನಾಲ್ಕು ತಿಂಗಳು ಬಿಡಾಕ ಆಗ್ಲಾರ್ಕ ನಾವು ಕಂಟಿನ್ಯೂ ಬೆಳೆಗಳು ಮಾಡೋದ್ರಿಂದ ನಮ್ಮ ಫಲವತ್ತತೆ ಹೆಚ್ಚಾಗುವತ್ತು, ನಮ್ಮ ಇಳುವರಿ ಕೊಡುವಲ್ತು. ವರ್ಷಕ್ಕೆ ಒಂದು ಹೊಲ, ವರ್ಷಕ್ಕೆ ಒಂದು ಹೊಲ ರೀ ನಾವು ಕಮ್ಸೆ ಕಮ್ ಮೂರು ತಿಂಗಳ ಬ್ಯಾಸಗಿ ಬಿಸಿಲು ತಿನ್ಸಬೇಕ್ರಿ, ನಮ್ಮ ಹೊಲ ಫಲವತ್ತತೆ ಮಾಡ್ಕೋಬೇಕ್ರಿ. ನಾವು ಮ್ಯಾಲಿನ ಗೊಬ್ಬರ ಏನ ಹಾಕಿರೋನು ಆತ್ರಿ, ಅದ ಕಟ್ರ ಹಿಡಿದು ನಕ್ಕಿನ ಅದ್ರಾಗ ಯಾವುದು ಉತ್ಪತ್ತಿ ಆಗುದಿಲ್ರಿ. ಯಾವ್ದು ಎರಿಹುಳನೂ ಉತ್ಪತ್ತಿ ಆಗುದಿಲ್ಲ, ಯಾವ್ದು ನಮ್ಮ ಕಣ್ಣಿಗೆ ಕಾಣದ ಸೂಕ್ಷ್ಮಾಣ ಜೀವಿಗಳು ನಮ್ಮ ಹೊಲದಾಗ ಏನದಾವ್ರಲ್ಲ ಯಾವುದು ಉತ್ಪತ್ತಿ ಆಗುದಿಲ್ರಿ. ಕರೆಕ್ಟಾಗಿ ನಾವು ಬಿಸಿಲು ತಿನಿಸ್ರೆ ನಮ್ಮ ಹೊಲ ಸರಿಯಾಗಿ ನಮಗೆ ಇಳುವರಿ ಕೊಡ್ತತ್ರಿ. ಅದಕ್ಕೆ ನಿಮಗೆ ಹೇಳತ್ತನ್ರಿ, ಎಷ್ಟೋ ನನ್ನ ರೈತ ಬಾಂಧವರು ನನಗೆ ಕಾಲ್ದಾಗ ಹೇಳ್ತಿರ್ತಾರೆ, ಸರ್ ಈ ಸಲ ಯಾಕೋ ಇಳುವರಿನ ಬರ್ಲಲ್ರಿ ಸರ್, ನಿಮ್ಮಂಗ ನಾನು ಮಾಡ್ತೇನ್ರಿ, ನಾನು ಮಿಲಿಟರಿ ನೌಕರಿ ಮುಗಿಸಿ ಬಂದ ನಾನು ಮಾಡತ್ತೇನ್ರಿ. ನಾ ಈಗ ನಾಲ್ಕು ವರ್ಷದಾಗ ಬಂದ ನಲವತ್ತು ಟನ್ ಮೇಲೆ ಇಳುವರಿ ಹೆಚ್ಚಿಗೆ ಮಾಡ್ಕೊಂಡ್ ನಾ ಬೆಳಸಾಕತ್ತನಂದ್ರೆ ಸರ್, ನೀವು ಕಂಟಿನ್ಯೂ ಹೊಲದಾಗಿದ್ದವ್ರು, ಕಂಟಿನ್ಯೂ ರೈತಕಿ ಮಾಡಿದವ್ರು, ರೈತನ ಮಕ್ಕಳಾಗಿದ್ದವ್ರು ನಾವು. ನಮಗ ಮತ್ತ ಸರಿಯಾಗಿ ಇಳುವರಿ ಬರ್ಲಿಲ್ಲ ಅಂದ್ರೆ ಹೊಸವಾಗಿ ಬರುವಂತ ನಮ್ಮ ರೈತನ ಮಕ್ಕಳ ಏನ್ ಮಾಡ್ಬೇಕ್ರಿ? ಅದಕ್ಕೆ ಈ ವಿಡಿಯೋ ಮಾಡತ್ತನ್ರಿ. ನೋಡ್ರಿ, ಗೊಬ್ಬರ ಹಾಕುದು ಒತ್ತಾಡಿ ಉಳಿತ್ರಿ, ನೀರ್ ಹಾಸುದು ಒತ್ತಾಡಿ ಉಳಿತ. ಆದ್ರ ವರ್ಷದಾಗ ಕಮ್ಸೆ ಕಮ್ ನಾಲ್ಕು ತಿಂಗಳ ಆಗ್ಲಿಲ್ಲ ಅಂದ್ರೂ ಮೂರು ತಿಂಗಳ ದಿನ ನಾವು ಬ್ಯಾಸಗಿ ಬಿಸಿಲ ತಿನ್ಸಬೇಕ್ರಿ, ಪಲ್ಟಿನಿಗೆಲ್ಲ ಹೊಡಸಬೇಕ್ರಿ. ಆಮ್ಯಾಲ ಎಲ್ಲ ಆಗಿ ಒಂದು ಮಳಿ ಆದ ಬಳಿಕ ನಾವು ಬಲರಾಮ್ ಹಾಕೊಂಡ, ನಾವು ಎಂತ ಗೊಬ್ಬರ ಹಾಕುವಂತ ಗೊಬ್ಬರ ಹಾಕೊಂಡು ನಾವು ಕರೆಕ್ಟಾಗಿ ಮಿಕ್ಸಿಂಗ್ ಮಾಡಿ ಉಳುಮೆ ಮಾಡ್ಕೊಂಡು ನಾವೆಲ್ಲರ ಕಬ್ಬಾಗಲಿ ಗೊಂಜಾಳಾಗಲಿ ಯಾವುದೇ ಬೆಳೆ ಬೇಕಾದ ಆದ್ರೂ ಸಹಿತ ನಾಟಿ ಮಾಡಿದ್ದ ಆದ್ರೆ ಸರಿಯಾದ ಇಳುವರಿ ಕೊಡ್ತತ್ರಿ. ಯಾವ ಹುಳುಗಳು ಕಾಡೋದಿಲ್ಲ, ಯಾವ ರೋಗು ಕಾಡೋದಿಲ್ಲ. ನಾವು ಔಷಧ ಅಂಗಡಿಗೆ ಹೋಗೋದು ಕಮ್ಮಿ ಆಗತತ್ರಿ. ಔಷಧಕ್ಕೆ ರೊಕ್ಕ ಹಾಕಿ ಹಾಕಿ ನಮಗೆ ಸಾಕಾಗೈತ್ರಿ. ನಮ್ಮ ಹೊಲ ಕಮ್ಸೆ ಕಮ್ ಐವತ್ತು ಟನ್ ಮ್ಯಾಲ ನಮಗೆ ಇಳುವರಿ ಕೊಡ್ಬೇಕಂದ್ರ ನಾವು ಸರಿಯಾಗಿ ಹೊಲ ಫಲವತ್ತತೆ ಮಾಡ್ಕೋಬೇಕ್ರಿ. ತುಪ್ಪಿ ಗೊಬ್ಬರನ ಹಾಕ್ರಿ, ನೀವು ಯಾವ ರಾಸಾಯನಿಕ ಗೊಬ್ಬರನ ಹಾಕ್ರಿ, ನೀವು ಮ್ಯಾಲ ಹತ್ತೊಂಬತ್ತು ಹತ್ತೊಂಬತ್ತು ಸಿಂಪಡಣೆ ಮಾಡ್ರಿ, ನೀವು ಮೈಕ್ರೋ ನ್ಯೂಟ್ರಂಟ್ ತೋರಿ, ನೀವು ಏನ ತೊಗೊಂಡ್ರು ನಮ್ಮ ಹೊಲ ಜರ ಬಿಸಿಲು ತಿಂದಿಲ್ಲ, ಕಂಟಿನ್ಯೂ ನಾವು ಬೆಳೆ ಮಾಡ್ಕೋತ ಬಂದೇವು ಅಂದ್ರೆ ನಮ್ಮ ಇಳುವರಿ ಸರಿಯಾಗಿ ಸಿಗಾಕ ಸಾಧ್ಯ ಇಲ್ರಿ. ಹಿಂಗಾಗಿ ನಮ್ಮ ಹೊಲದ ಬದುವಾಗಲಿ ನಮ್ಮ ಹೊಲನ ಆಗಲಿ ಸರಿಯಾಗಿ ಸ್ವಚ್ಛತೆ ಕಾಪಾಡ್ಕೊಂಡ ಸರಿಯಾಗಿ ಉಳುಮೆ ಮಾಡ್ಕೊಂಡ ನಾವು ಬ್ಯಾಸಗಿ ಬಿಸಿಲ ತಿನ್ನಿಸಿದಂಗಾರ ನಮ್ಮ ಹೊಲ ಫಲವತ್ತತೆ ಕೊಡೋದು ನಕ್ಕಿರಿ. ಈ ವಿಡಿಯೋ ಮಾಡಬೇಕಾಗಿತ್ತು, ಅದಕ್ಕೆ ಮಾಡತ್ತನ್ರಿ. ಎಲ್ಲರೂ ನಮ್ಮ ಸೀನಿಯರ್ ರೈತರು ಅದಾರು, ಸಣ್ಣ ರೈತರು ಅದಾರು, ನನ್ನಂಥವ್ರು ಕಲಿಯೋರು ಅದಾರು, ಏನೂ ಪ್ರಾಬ್ಲಮ್ ಇಲ್ರಿ, ನಾವು ಮಾಡ್ಕೋಬಹುದು. ಉಳುಮೆ ಮಾತ್ರ ಸರಿಯಾಗಿ ಮಾಡ್ಕೋಬೇಕ್ರಿ. ಈ ಉಳುಮೆ ಎಲ್ಲರೂ ಮಾಡ್ಕೋತೇವೆ. ಉಳುಮೆ ನಾನು ಬಲರಾಮ ನೇಗ್ಲ ಎಲ್ಲ ಮಾಡ್ತಾರೆ, ನೀವು ಬಲರಾಮ ನೇಗ್ಲ ಎಲ್ಲ ಮಾಡ್ತೀರಿ. ಆದ್ರೆ ಟೈಮ್ ಟು ಟೈಮ್ ಮಾಡುವಂಥ ಟೈಮ್ದಾಗ ಜರ ನಾವು ಮಾಡ್ಕೋಲಿಲ್ಲ ಅಂದ್ರೆ ನಮಗೆ ಸರಿಯಾದ ಇಳುವರಿ ಸಿಗುದಿಲ್ರಿ. ಅದಕ್ಕೆ ಮೇನ್ ಇಂಪಾರ್ಟೆಂಟ ನಾವು ವರ್ಷದಾಗ ಒಂದು ಸಲ ಬ್ಯಾಸಗಿ ಬಿಸಿಲ ನಮ್ಮ ಹೊಲಕ್ಕೆ ತಿನ್ಸಬೇಕ್ರಿ, ನಮ್ಮ ಹೆಂಟೆಲ್ಲ ಒಡೆದ ಪುಡಿ ಆಗಬೇಕು ಅಂತ ನಾವು ಸರಿಯಾದ ಇಳುವರಿ ತಕ್ಕೋಬಹುದ್ರಿ. ಯಾಕೆ ಹೇಳತ್ತನಂದ್ರ ರೀ, ನಾವು ಅಚಾನಕ್ ಒಂದು ಮನಿನ ಕಟ್ಟುವಾಗಲಿ, ನಾವೊಂದು ಬಿಲ್ಡಿಂಗ್ ನಿಲ್ಸೋ ಹೊತ್ನಾಗಲಿ, ನಾವು ಸರಿಯಾಗಿ ಫೌಂಡೇಶನ್ ಹಾಕೋಲಿಲ್ಲ, ನಾವು ಪಾಯೆ ಸರಿಯಾಗಿ ತುಂಬಲಿಲ್ಲ ಅಂದ್ರ ಮನಿ ಕಟ್ಟಿದ ಮ್ಯಾಲ ನಾವು ಬೇಕಾದ ಡೆಕೋರೇಷನ್ ಮಾಡ್ರನು ಮನಿ ಕ್ರ್ಯಾಕ್ ಆಗೋದು ನಕ್ಕಿರಿ, ಒಡಿದು ನಕ್ಕಿನ, ಸೀಳುದು ನಕ್ಕಿನ. ಹಂಗಾದ್ರೆ ನಾವು ಉಳುಮೆ ಸರಿಯಾಗಿ ನಾವು ಮಾಡ್ಕೋಲಿಲ್ಲ, ನಾವು ಬ್ಯಾಸಗಿ ಬಿಸಿಲು ತಿನ್ನಿಸಲಿಲ್ಲ ಅಂದ್ರೆ ನಮಗ ಇಳುವರಿ ಕೊಡುದಿಲ್ಲ, ಕೊಡುದಿಲ್ಲ, ಕೊಡುದಿಲ್ಲ. ಇಳುವರಿ ಬೇಕಂದ್ರೆ ನಾವು ಸರಿಯಾಗಿ ನಮ್ಮ ಹೊಲ ಬ್ಯಾಸಗಿ ಬಿಡ್ಬೇಕ್ರಿ, ಕೀವಾಗ ಗುಡಬಾರ್ದು. ವರ್ಷಕ್ಕೆ ಒಂದು ಹೊಲ ಆದ್ರೂ ಸಹಿತ ನಾವು ಬ್ಯಾಸಗಿ ಬಿಸಿಲ ಮೂರ್ ನಾಲ್ಕು ತಿಂಗಳು ಬಿಡ್ಬೇಕಂತ ಹೇಳಿ ಈ ವಿಡಿಯೋ ಮುಗಿಸ್ತೇನೆ. ವಿಡಿಯೋ ಸ್ವಲ್ಪ ಇಲ್ಲ ಸ್ವಲ್ಪ ಲೈಕ್ ಆಗಿತ್ತಂದ್ರೆ ಲೈಕ್ ಮಾಡ್ಕೊರಿ, ಗೆಳೆಯರಿಗೆ ತಿಳಿಸ್ರಿ, ಮತ್ತು ಮುಂದಿನ ವಿಡಿಯೋ ನೋಡ್ತಾ ಇರ್ರಿ. ಹೋಗಿ ಬರೋಣ್ರಿ ರೈತ ಬಾಂಧವ್ರೆ, ಜೈ ಹಿಂದ್.